ಹಲೋ, ನನ್ನ ಹೆಸರು ಪರ ಪರಂಪಳ್ಳಿ ಡಾಕ್ಟರ್ ಪಿ ಸುರೇಂದ್ರ ಉಪಾಧ್ಯಾಯ ಅಂಥೇಳಿ. ಈಗ ನಿಮಗೆ ಭಾಳ ಫಂಡಮೆಂಟಲ್ ಅಂದರೆ ಫಂಡಮೆಂಟಲ್ ವಿಡಿಯೋವನ್ನು ತಿಳಿಸಿಕ್ಕಿದ್ದೇನೆ. ನನ್ನ ಮೊಬೈಲ್ ನಂಬರ್ ಒಂಬತ್ತು ನಾಲ್ಕು ಎಂಟು ಒಂದು ಒಂದು ಐದು ಆರು ಐದು ನಾಲ್ಕು ಸೊನ್ನೆ, nine four eight one one five six five four zero. ಇದು ಎಲ್ಲ ಗ್ರಹಗಳ ಸಿಂಬಲ್ ಮತ್ತು ರಾಶಿಗಳ ಸಿಂಬಲ್. ಹೇಗೆ ಇಲ್ಲಿ ನೋಡಿ ನೋಡಿ ಇಲ್ಲಿ ಕೊಟ್ಟಿದ್ದೇನೆ ನೋಡಿ. ಸೂರ್ಯ ಅದು ಯಾವುದು? ಸಿಂಹರಾಶಿ. ಎಷ್ಟನೇ ಮನೆ? ಮೇಷದಿಂದ ಐದನೇ ಮನೆ. ಚಂದ್ರ ಕರ್ಕ ರಾಶಿ. ಕ್ರ್ಯಾಬ್ ಏಡಿ ಅದರ ಸಿಂಬಲ್. ಲಯನ್ ಸಿಂಹರಾಶಿಯ ಸಿಂಬಲ್, ನಾಲ್ಕನೇ ಮನೆ. ಬುಧ ಮಿಥುನ ಮತ್ತು ತುಲಾ. ತುಲಾದ ಸಿಂಬಲ್ ಯಾವುದು? ಈ ಬ್ಯಾಲೆನ್ಸ್ ಇದೆಯಲ್ಲ, ಕೆಳಗಡೆ ಹಾಕಿದ್ದೆ ನೋಡಿ, ತುಲಾ ಕೆಳಗಡೆ ಹಾಕಿದ್ದೆ ನಾನು, ಆಯ್ತಾ? ಅದು ಅಂದರೆ ಅದು ಬ್ಯಾಲೆನ್ಸ್. ಹೇಗೆ ನೋಡಿ ಇಲ್ಲಿದೆ, ನಾನು ಹೇಳ್ತೇನೆ, ಇದು ಬೇಡ, ಇಲ್ಲಿ ಬೇಡ. ಮಿಥುನ ಮತ್ತೆ ತುಲಾ, ಎಸ್ ನೋಡಿ ಈಗ ಮಿಥುನ ಮತ್ತೆ ಲಿಬ್ರಾ ಹಾಕಿದೆ ನೋಡಿ, ತುಲ್ ತುಲಾ ಮೂರು ಮತ್ತೆ ಐದನೇ ಮನೆ. ಕುಜ ಏರಿಸ್ ಮೇಷ ಮತ್ತೆ ಸ್ಕೋರ್ಪಿಯೋ ವೃಶ್ಚಿಕದ ಸಿಂಬಲ್ ನೋಡಿ, ಅದು ಯಾವುದು? ಚೇಳು. ತುಲಾದ್ದು ಯಾವುದು? ಬ್ಯಾಲೆನ್ಸ್.
ಆಯ್ತಾ? ಶುಕ್ರ ಇದು. ಆಮೇಲೆ ಗುರು, ಗುರು ಯಾರಿಗೆ? ಧನುರ್ ನೋಡಿ, ಬಾಣ ಮತ್ತು ಬಿಲ್ಲು ಮತ್ತೆ ಬಾಣ. ಆಮೇಲೆ ಮೀನ, ಎರಡು ಕಡೆ ಫಿಶ್ ಆ ಥರ ತೋರಿಸ್ತಾರೆ. ಈ ಹೊಸ ಮಾಡರ್ನ್ ಡೇಸಲ್ಲಿ ಪ್ಲೂಟೋ ಮೀನವನ್ನ ನಿರೂಪಿಸುತ್ತೆ. Ninth house and twelfth house. ಕೆಳಗಡೆ ಶುಕ್ರ ವೃಷಭ ಹಾಗೂ ತುಲಾವನ್ನ ತೋರಿಸುತ್ತದೆ. ಓ, ಮಿಥುನ ಮತ್ತೆ ಕನ್ಯಾ, ಅಲ್ಲಿ ಕನ್ಯಾ ಆಯ್ತಾ? ಕನ್ಯಾದ ಸಿಂಬಲ್ ಯಾವುದು? ಕನ್ಯಾ ರಾಶಿ, ಮಿಥುನ ಮತ್ತೆ ಕನ್ಯಾ, ವಿರ್ಗೋ ನೋಡಿ, ವಿರ್ಗೋ ಸಿಂಬಲ್ ಇಲ್ಲಿದೆ ನೋಡಿ. ಬುಧ ಜಮಿನಿ ಮೂರನೇ ಮನೆ, ಕನ್ಯಾ ಆರನೇ ಮನೆ ನೋಡಿ ಸಿಂಬಲ್ ಅದು. ಬೃಹಸ್ಪತಿ ಸಿಂಬಲ್ ಅಲ್ಲಿ ಸೆಗೆಟೇರಿಯಸ್ ಅಂದರೆ ಧನು ಮತ್ತೆ ಮೀನ. ಶುಕ್ರ ಸಿಂಬಲ್ ಯಾವುದು? ಶುಕ್ರಂದು ಅದು. ಟಾರಸ್ ಸಿಂಬಲ್ ಇದು. ಆಮೇಲೆ ತುಲಾ ಸಿಂಬಲ್ ಇಲ್ಲಿ ಬರ್ದಿದೆ ನೋಡಿ. ಶನಿ ಮಕರ ಹತ್ತನೇ ಮನೆ, ತುಲಾ ಏಳನೇ ಮನೆ, ಸೆವೆಂತ್ ಹೌಸ್. ಎಲ್ಲಿಂದ? ಕಾಲಪುರುಷನ ತಲೆಯಿಂದ, ಮೇಷ ಆಯ್ತಾ? ಆಮೇಲೆ ಕುಂಭರಾಶಿ ಅದನ್ನು ತೋರಿಸ್ತದೆ, ಹನ್ನೊಂದನೇ ಮನೆ, tenth house and eleventh house. Rahu ಹೀಗೆ ಹಾವಿನ ಹೆಡೆ, ಕೇತು ಉಲ್ಟ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನೀವು ಬರ್ಕೊಳ್ಳಿ, ಆಮೇಲೆ ಹೇಳ್ತೇನೆ ನಿಮಗೆ. ಆಮೇಲೆ ನೀವು ಇದೊಂದು ಮಾಡಬೇಕು ನೋಡಿ, ಅಗ್ನಿತತ್ವ, ಫೈರ್ ಆಯ್ತಾ? ಚರರಾಶಿ, ಮೂವೇಬಲ್ ರಾಶಿ, ಮೊದಲನೇ ಮನೆ. ಆಮೇಲೆ ಫಿಕ್ಸೆಡ್ ಸ್ಥಿರ ರಾಶಿ ಲಿಯೋ, ಇದೆಲ್ಲ ಫೈರ್. ಆಮೇಲೆ ಇನ್ಯಾವ್ದು ಬರ್ತದೆ? ಮ್ಯೂಟೇಬಲ್ ಅಂದರೆ ಡ್ಯೂಯಲ್ ಸೈನ್, ಸೆಗಿಟೇರಿಯಸ್ ಧನುರ್, ಪ್ರಥಮ ಅಗ್ನಿತತ್ವದ್ದು ಮೇಷ, ಎರಡನೇ ಅಗ್ನಿತತ್ವದ್ದು ಸಿಂಹ, ಮೂರನೇ ಅಗ್ನಿತತ್ವದ್ದು ಧನೂರ್. ಒಂಬತ್ತು one five nine one five nine ಅಂದರೆ ಇದನ್ನ ನಾವು ಏನು ಹೇಳ್ತೇವೆ? ಧರ್ಮ ತ್ರಿಕೋಣ ಅಂತ ಕರಿತಾ ಇದ್ದೇವೆ. ಇದನ್ನು ಬರ್ಕೊಳ್ಬೇಕು, ಧರ್ಮ ತ್ರಿಕೋಣ. ಅದೇ ನೆಕ್ಸ್ಟು ಪೃಥ್ವಿ ತತ್ವದ್ದು ವೃಷಭ ಫೈರಿ ಫಿಕ್ಸೆಡ್, ಸಾರಿ ಫಿಕ್ಸೆಡ್, ಕನ್ಯಾ ಮ್ಯೂಟೇಬಲ್ ಡ್ಯುಯಲ್ ಸೈನ್, ಆಮೇಲೆ ಕ್ಯಾಪ್ರಿಕಾನ್ ಚರ ರಾಶಿ ಮೂವೇಬಲ್ ಫಿಕ್ಸೆಡ್ ಡ್ಯುಯಲ್ ಚರ, ಟಾರಸ್ ವೃಷಭ ಕನ್ಯಾ ಹಾಗೂ ಮಕರ ರಾಶಿ. ಇದೆಲ್ಲ ಪೃಥ್ವಿ ತತ್ವದ್ದು. ಆಮೇಲೆ ಏರಿ ಸೈನ್ ವಾಯು ತತ್ವದ್ದು, ಮಿಥುನ ಮ್ಯೂಟೇಬಲ್ ಡ್ಯುಯಲ್ ಸೈನ್, ತುಲಾ ಮೂವೇಬಲ್ ಚರ, ಅಕ್ವೇರಿಯಸ್ ಫಿಕ್ಸೆಡ್. ಮೂರು ಏಳು ಹತ್ತು ಈ ಮೊದಲನೇದು ಅರ್ಧಿ ಸೈನ್ ಅಲ್ಲ, ಅರ್ಥ ತ್ರಿಕೋಣ, ಧರ್ಮ ಅರ್ಥ. ಇದು ಮೂರು ಏಳು ಹನ್ನೊಂದು ಕಾಮ ತ್ರಿಕೋಣ, ಬರಿಬೇಕು ನಿಮ್ಮಲ್ಲಿ ಕಾಮ. ಆಮೇಲೆ ವಾಟರಿ ಸೈನ್ ಕ್ಯಾನ್ಸರ್ ಅಂದರೆ ಕರ್ಕರಾಶಿ, ವೃಶ್ಚಿಕ ಕರ್ಕರಾಶಿ ಯಾವುದು? ಚರರಾಶಿ. ಸ್ಕಾರ್ಪಿಯೋ ಫಿಕ್ಸೆಡ್ ಸ್ಥಿರ ರಾಶಿ. ಅದೇ ಮೀನ ಮ್ಯೂಟೇಬಲ್ ಆರ್ ಡ್ಯುಯಲ್ ಸೈನ್. ನಾಲ್ಕು ಎಂಟು ಹನ್ನೆರಡು ಮೋಕ್ಷ ತ್ರಿಕೋಣ ಅಂತ ಬರಬೇಕು, ಆಯ್ತಾ? ಸೊ ಏನಾಗ್ತದೆ ಅಂದರೆ ಅಗ್ನಿತತ್ವದ ರಾಶಿಯಿಂದ ಇನಿಷಿಯೇಷನ್ ಆಗಿ ಪೃಥ್ವಿ ತತ್ವದಲ್ಲಿ ಪ್ರೊಸೆಸ್ ಆಗಿ ಜ ಏರಿ ತತ್ವದಲ್ಲಿ ಅಡಾಪ್ಟ್ ಆಗಿ ನೋಡಿ ಆ ರೀತಿ ಹೇಳ್ತಾ ಇರ್ಬೇಕು, ಆಯ್ತಾ? ಅಂದ್ರೆ ಏನಾಯ್ತು? Creativity, creation of spirit, physical matter, ಆಮೇಲೆ ಲಾಸ್ಟಲ್ಲಿ ಎಮೋಷನಲ್ ಸೌಲ್, ಮೂರನೇದೇನು ಕಮ್ಯುನಿಕೇಶನ್, ಆಯ್ತಾ? ಸೊ ಕಮ್ಯುನಿಕೇಶನ್, ರಿಲೇಶನ್ಶಿಪ್. ಆಮೇಲೆ ಕೊನೆಯಲ್ಲಿ ನೀವೇನು ಮಾಡಬೇಕು?
ನೋಡಿ, ಹೀಗೆ ಬರೀರಿ. ಸೂರ್ಯ ಏನು ಅದರ ಅಪೋಸಿಟ್ ಯಾವ್ದು ಹೇಳಿ? ಕುಂಭ. ಲಿಯೋಗ ಅಪೋಸಿಟ್ ಕುಂಭ ಅಲ್ವಾ? ಅದರಲ್ಲಿ ಉಚ್ಚ ಎಲ್ಲಿ? ಮೇಷ. ನೀಚೆಯಲ್ಲಿ ತುಲಾ. ಉಚ್ಚ ಅಂದರೆ ಎಕ್ಸಾಲ್ಟೆಡ್, ಫಾಲ್ ಅಂದರೆ ಬೀಳು, ತುಲಾ ರಾಶಿ. ಅದೇ ರೀತಿ ಮೂನ್ ಕರ್ಕ ರಾಶಿ, ಅದರ ಅಪೋಸಿಟ್ ಕ್ಯಾಪ್ರಿಕಾನ್ ಮಕರ. ಟಾರಸ್ ವೃಶ್ಚಿಕದಲ್ಲಿ ಉಚ್ಚ ಅಲ್ಲ, ವೃಷಭದಲ್ಲಿ ಉಚ್ಚ, ವೃಶ್ಚಿಕದಲ್ಲಿ ನೀಚ. ನೆಕ್ಸ್ಟ್ ಮಂಗಲ್, ಮಂಗಲ್ ಅಪೋಸಿಟ್ ಯಾವುದು? ಸ್ಕೋರ್ಪಿಯೋ. ಕ್ಯಾಪ್ರಿಕಾನ್ ಎಕ್ಸಾಲ್ಟೆಡ್, ಅದೇ ಕರ್ಕ ರಾಶಿ ಡೆಬಿಲಿಟೇಟೆಡ್. ಬುಧ ಅಪೋಸಿಟ್ ಯಾವುದು? ಸೆಗೆಟೇರಿಯಸ್ ಧನುರ್. ಉಚ್ಚ ಕನ್ಯಾ, ಮೀನದಲ್ಲಿ ಡೆಬಿಲಿಟೇಟೆಡ್. ಗುರುವಿಗೆ ಸಿಂಬಲ್ ಯಾವುದು? ಜೆಮಿನಿ, ಯಾಕಂದ್ರೆ ಸೆಗೆಟೇರಿಯಸ್ ಜೆಮಿನಿ. ಕರ್ಕ ಉಚ್ಚ, ಅದರ ಡೆಬಿಲಿಟೇಷನ್ ಮಕರ. ಆಮೇಲೆ ಶುಕ್ರನಿಗೆ ವೃಶ್ಚಿಕ, ಯಾಕಂದ್ರೆ Taurus opposite Scorpio, Pisces exaltation, Kanya debilitation. ಶನಿಗೆ cancer opposite, ಮಕರದ opposite cancer, ತುಲಾ ಉಚ್ಚ, ಮೇಷ ನೀಚ. ಅದೇ ಯುರಾನಸ್ ತಗೊಳ್ಳಿ, ಸಿಂಹ ಅಪೋಸಿಟ್, ವೃಶ್ಚಿಕ ಅದರ ರಾಶಿ ಎಕ್ಸಾಲ್ಟೇಷನ್, ಡೆಬಿಲಿಟೇಷನ್ ವೃಷಭ. ನೆಪ್ಚೂನ್ ಕನ್ಯಾ ಅಪೋಸಿಟ್ ಸೆಕೆಟೇರಿಯಸ್ ಎಕ್ಸಾಲ್ಟೇಷನ್ ಧನುರ್, ಆಮೇಲೆ Gemini debilitation. Pluto Taurus opposite Leo exaltation, Kumbha debilitation. ಈಗ ನೀವು ಏನು ಮಾಡಬೇಕಂದ್ರೆ ಈ ಮೂರು ಈ ಮೂರು ಇದನ್ನು ಹೀಗೆ ಇಟ್ಕೊಳ್ಳಿ, ಮೂರು ನೋಡಿ ಹೀಗೆ ಮೂರು ಇಟ್ಕೊಳ್ಳಿ. ಮೂರು ಇಟ್ಕೊಂಡು ಏನು ಮಾಡಬೇಕು? ಸೂರ್ಯ ಸಿಂಹರಾಶಿ ಅಧಿಪತಿ, ಐದನೇ ಮನೆ, ಫಿಕ್ಸೆಡ್ ಸೈನ್. ಆಮೇಲೆ ಅದು ಏನ್ ಮಾಡ್ತದೆ? ಫಿಕ್ಸೆಡ್ ಸೈನಲ್ಲಿ ಕ್ರಿಯೇಷನ್, ಜನರೇಷನ್ ಆಗ್ತದೆ, ಕ್ರಿಯೇಷನ್. ಅದರ ಎಕ್ಸಾಲ್ಟೇಷನ್ ಮೇಷ, ತುಲಾದಲ್ಲಿ ನೀಚ. ಆಯ್ತಾ? ಆ ರೀತಿ ನೀವು ಒಂದೊಂದೇ ಇದನ್ನ ಪ್ರಿಡಿಕ್ಷನ್ ಕೊಟ್ಕೊಂತ ಹೋಗ್ಬೋದು. ಬಹಳ ಸಿಂಪಲ್ ಸಿಂಪಲ್ ಆಯ್ತಾ? ಈ ರೀತಿಯಾಗಿ ನೀವು ಹೇಳ್ತಾ ಹೋಗ್ಬೇಕನ್ನ ಅಂದ್ರೆ ಯಾತಕ್ಕೆ ಈ ಫಂಡಮೆಂಟಲ್ ಹೇಳ್ತಾ ಇದ್ದೀನಿ ಅಂದ್ರೆ ಹೆಚ್ಚಿನವರೇ ಅದೇ ಮರ್ತೋಗಿರ್ತಾರೆ. ಆಯ್ತಾ? ಸೊ ಇದನ್ನ ನಿಮಗೋಸ್ಕರ ನಾನು ಮತ್ತೆ ಹೇಳಿದ್ದೇನೆ. ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.